ಆತ್ಮೀಯರೇ ನಮಸ್ಕಾರ. ಹಿಂದಿನ ಒಂದು ವಿಭಾಗದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ರೆ ಅಷ್ಟಾಂಗ Chakrayogaದಲ್ಲಿ ಎರಡನೇ ವಿಭಾಗ ಚಕ್ರ ನಿಯಮ. ನಿಯಮ ಅಂದರೆ ಒಂದು ರೂಲ್ಸ್, ನಮ್ಮ ಬದುಕು ಹೀಗೆ ಇರಬೇಕು, ಹೇಗೆ ಮನುಷ್ಯ ಬದುಕಬೇಕು ಅನ್ನೋದಕ್ಕೆ ಈ ಒಂದು ಚಕ್ರ ನಿಯಮವನ್ನು ಪಾಲನೆ ಮಾಡಬೇಕು. ಅಂತರಂಗ ಶುದ್ಧಿ ಹೇಗೆ ಮಾಡ್ಕೊಳ್ತೀವಿ, ಹೇಗೆ ಮಾಡ್ಕೊಳ್ತೀರಾ ಗುರುಜಿ? ಶೌಚವನ್ನು, ಶುದ್ಧೀಕರಣವನ್ನು, ಸ್ನಾನ ಮಾಡೋದೊಂದು ಶೌಚ ಅನ್ಕೋತೀವಿ, ಬೇರೆ ಒಂದು ನಾವು ಟಾಯ್ಲೆಟ್ಗೆ ಹೋಗೋದೊಂದು ಶೌಚ ಅನ್ಕೋತೀವಿ. ಇನ್ನೂ ಅಂತರಂಗದ ಒಂದು ಶುದ್ಧಿ ಇದೆ. ನಮ್ಮ ಅಂತರಂಗದಲ್ಲಿರುವ ನೆಗೆಟಿವ್ ಎನರ್ಜಿಗಳು, ನಕಾರಾತ್ಮಕ ತರಂಗಗಳ ಶಕ್ತಿ ನಮ್ಮ ಒಳಗಡೆ ನಮ್ಮ ಪ್ರಭಾವಳಿ ಅಂತ ಇರುತ್ತೆ. ಪ್ರಭಾವಳಿ ಒಳಗಡೆ ಇನ್ನೊಂದು ಭಾಗ ಇದೆ, ಅದಕ್ಕೆ ಸೂಕ್ಷ್ಮ ಶರೀರ ಅಂತಾರೆ. ನಮ್ಮ ಬಾಲ್ಯದಿಂದ ಈ ಎಲ್ಲ ಕೆಟ್ಟ ಶಕ್ತಿಗಳು ಮಾನವನೊಳಗಡೆ ನಮ್ಮ ಬಯಕೆ ಇಲ್ಲದೆ ಬಂದು ಸೇರ್ಕೊಳ್ತಾ ಇರುತ್ತೆ, ವಿತೌಟ್ ಅವರ್ ಪರ್ಮಿಷನ್. ಅದೆಲ್ಲಿ ಸೇರ್ಕೊಳ್ಳುತ್ತೆ? ನಮ್ಮ ಪಂಚೇಂದ್ರಿಯಗಳಿಂದ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮದ ಭಾಗದಿಂದ ಆ ನಮ್ಮ ಪರ್ಮಿಷನ್ ಇಲ್ಲದೆ ಬಂದು ಸೇರಿಕೊಂಡಾಗ ಆ ಮನಸ್ಸಿನ ಜೀವನ ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಇದರ ಜೊತೆಗೆ ಇನ್ನೂ 5 ಕೇಂದ್ರಗಳಿದೆ. ಅದಕ್ಕೆ ಕರ್ಮೇಂದ್ರಿಯಗಳು, ಕೈ, ಕಾಲುಗಳು, ಗುದದ್ವಾರ, ಜನನೇಂದ್ರಿಯ ಭಾಗ, ವಾಕ್ಶಕ್ತಿ, ಇದನ್ನು ಕರ್ಮ ಮಾಡ್ತಾ ಇರುತ್ತೆ. ಇದ್ರ ಮೂಲಕ ನಾವು ನೆಗೆಟಿವ್ ಎನರ್ಜಿ ತುಂಬ್ಕೊಂಡ್ಬಿಡ್ತೀವಿ. ಇದ್ರ ಜೊತೆಗೆ ಇನ್ನೊಂದು ಮಹಾ ಇಂದ್ರಿಯ ಇದೆ, ಅದಕ್ಕೆ ಮನಸ್ಸು. ಮನಯೇವ ಮನುಷ್ಯಾಣಂ ಕಾರಣಂ ಬಂಧಮೋಕ್ಷಯೋಹೋ ಅಂತ ಹೇಳ್ತಾರೆ. ಮನಸ್ಸೇ ಬಂಧನಗಳಿಗೆ ಮುಕ್ತಿಗೆ ಕಾರಣವಾಗಿರೋದ್ರಿಂದ ಈ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಸಹ ಈ ಶೌಚದ ಒಂದು ಭಾಗ ಇದೆ, ಅದಕ್ಕೆ ನಿಯಮ ಅಂತೇಳಿ. ಆ ನಿಯಮವನ್ನು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಅಂತರಂಗ ಶುದ್ಧಿಗೆ ಒಂದು ಅಂತರಂಗದ ಮಂಡಲ ನೃತ್ಯ ಅಂತ ಹೇಳ್ತೀವಿ. ಮಂಡಲ ನೃತ್ಯದಲ್ಲಿ ಅಂತರಂಗದಲ್ಲಿ ಆ ಮಂಡಲಗಳಿದೆ, 7 ಮಂಡಲಗಳಲ್ಲಿ ಆ ಕೆಟ್ಟ ಶಕ್ತಿಗಳು ಬಂದು ಸ್ಟೋರ್ ಆಗಿರೋದನ್ನೆಲ್ಲ ರಿಮೂವ್ ಮಾಡ್ಬೋದು. ಅದಕ್ಕೆ ಮಂಡಲ ನೃತ್ಯ ಅಂತ ಹೇಳ್ತೀವಿ. ಆ ಮಂಡಲ ನೃತ್ಯದ ಮೂಲಕ ನಿಮ್ಮ ಆರೋಗ್ಯ ಸಮಸ್ಯೆ, ಟೆನ್ಷನ್ನು, ಸ್ಟ್ರೆಸ್ ಎಲ್ಲವನ್ನು ಹೊರ ಹಾಕ್ಬೋದು. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ದೇಹವನ್ನು ಕಾಡಬಾರ್ದು, ಮನಸ್ಸನ್ನು ಕಾಡಬಾರ್ದು ಅಂದರೆ ಈ ಮಂಡಲ ನೃತ್ಯದ ಮೂಲಕ this is not my property, please get out and burn on the fire ಅಂತ ನಾವು ಬಿಸಾಕಿದಾಗ ಆ ಅಂತರಂಗದ ಸಮಸ್ಯೆಗಳಿಂದ ನಾವು ಹೊರಬರ್ಬೋದು. ಇದು ನಿಜವಾದ ದೈವ ಮಾರ್ಗ, ಆಧ್ಯಾತ್ಮಿಕ ಮಾರ್ಗ. ಈ ಅಷ್ಟಾಂಗ Chakrayogaದಲ್ಲಿ ಚಕ್ರ ನಿಯಮದಲ್ಲಿ ಈ ಭಾಗ ಬರುತ್ತೆ. ಈ ಚಕ್ರ ನಿಯಮದಲ್ಲಿ ನಾವು ನಿಯಮವನ್ನು ಯಾರೆಲ್ಲ ಪಾಲಿಸ್ತೀವೋ ಶೌಚವಾಗಿರ್ತೀವಿ, ಸಂತೋಷವಾಗಿರ್ತೀವಿ. ಅಂತರಂಗದಲ್ಲಿ ಈ ಸಂತೋಷವನ್ನು ನಾವು ಅನುಭವಿಸ್ತಾ ಅನುಭವಿಸ್ತಾ ನಾವು ಹೋಗುವ ಗುರಿಯಲ್ಲಿ ಯಾವುದೇ ಅಡೆತಡೆಗಳು ಬರೋದಿಲ್ಲ. ಆಗ ಸಂತೋಷದಾಯಕವಾಗಿ ನಾವು ಮಾಡೋ ಜಾಬಲ್ಲಿ ಸಕ್ಸಸ್ ಆಗ್ತೀವಿ, ನಮ್ಮ ಕುಟುಂಬದಲ್ಲಿ ಸಕ್ಸಸ್ ಆಗ್ತೀವಿ, ಯಾವುದೇ ಮಾರ್ಗದಲ್ಲಿ ನಾವು ಯಶಸ್ಸನ್ನು ಕಾಣ್ಬೋದು. ಶೌಚ, ಸಂತೋಷ, ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದರೆ ನಿಮ್ಮ ಗುರಿ ಏನು, ನೀವೇನು ಗುರಿ ಕಡೆ ಹೋಗ್ತಾ ಇದ್ದೀರಾ, ನೀವು ಅಧ್ಯಯನ ಮಾಡ್ತೀರಾ, ಈ ಗುರಿಗೆ ಹೋದರೆ ನಾನು ಸಕ್ಸಸ್ ಆಗ್ತೀನ, ಈ ಒಂದು ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗ್ತೀನ, ಈ ವ್ಯಕ್ತಿ ನನ್ನ ಜೊತೆ ಪಾರ್ಟ್ನರ್ ಆದರೆ ಬಂದರೆ ಸಕ್ಸಸ್ ಆಗಿ, ಈ ಥರ ನೀವು ಅಧ್ಯಯನ ಮಾಡ್ತೀರಾ. ಸರಿನೋ ತಪ್ಪೋ ಸರಿ, ಅದಕ್ಕೂ ಸಹ ನಿಮ್ಮ ಅಂತರಂಗ ಉತ್ತರ ಕೊಡುತ್ತೆ. ಕಂದ ಇದು ಸರಿ ಇದೆ ಮಾಡು, ಇದು ತಪ್ಪಾಗಿದೆ ಮಾಡಬೇಡ ಅಂತ ಉತ್ತರ ಕೊಡಲಿಕ್ಕೆ ಆ ನಿಯಮವನ್ನು ನೀವು ಪಾಲನೆ ಮಾಡಿದಾಗ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಉತ್ತರ ಕೊಡೋದು. ಸಬ್ ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸು ಎಲ್ಲಿದೆ? ಬಲಭಾಗದಲ್ಲಿದೆ. ಅದನ್ನು ಆ್ಯಕ್ಟಿವೇಟ್ ಮಾಡಿಕೊಂಡಾಗ ಅಷ್ಟಾಂಗ Chakrayogaದಲ್ಲಿ ನಿಮಗೆ ಫಲವನ್ನು ಪಡ್ಕೊಳ್ಬೋದು. ನಿಮ್ಮ ದಾರಿ ಸರಿಯಾಗಿರುತ್ತೆ, ಇಲ್ಲ ಜಿಗ್ಜಾಕ್ ಆಗ್ತಾ ಇರುತ್ತೆ. ಆ ಜಿಗ್ಜಾಕ್ ಆಗೋದನ್ನು ತಡೆಗಟ್ಟಿ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಕ್ಕೆ ಚಕ್ರ ನಿಯಮ ಅಂತಾರೆ. ಶೌಚ, ಸಂತೋಷ, ಸ್ವಾಧ್ಯಾಯ. ನೀವು ಸ್ವಾಧ್ಯಾಯ ಮಾಡ್ಕೊಂಡು ಏನು ಗುರಿನ ಮುಟ್ಟಬೇಕು ಅಂತ ನೀವು ಗುರಿನ ಇಟ್ಕೊಂಡು ಕಾಯ್ತಾ ಇರ್ತೀರೋ ಅದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ಆ ತಪಸ್ಸು ಮಾಡ್ತಾ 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 ನೀವು ಅದೇ ಆಗ್ಬಿಡ್ತೀರ.
ಅದಕ್ಕೆ ತಪಸ್ಸು ಅಂತಾರೆ. ನೀವೇನು ಗುರಿ ಇಟ್ಕೊಂಡು ಆಲೋಚನೆ ಮಾಡಿ ಅದ್ರ ಬಗ್ಗೆ ಎಫರ್ಟ್ ಆಗ್ತಾ ಇರ್ತಿಲ್ಲ, ಅದು 100% ನೀವು ಅಚೀವ್ ಮಾಡ್ಬೋದು. ಅದಕ್ಕೆ ಯದ್ಭಾವಂ ತದ್ಭವತಿ, ಲಾ ಆಫ್ ಅಟ್ರಾಕ್ಷನ್. ನಿಮಗೇನು ಬೇಕೋ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಈ ಒಂದು ಚಕ್ರ ನಿಯಮದಲ್ಲಿ, ಅಷ್ಟಾಂಗ ಚಕ್ರಯೋಗದಲ್ಲಿ ಬಹಳ ಮುಖ್ಯವಾದ ಶಕ್ತಿಗಳಿದೆ. ಅದನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೋಬೋದು, ಓಪನ್ ಮಾಡ್ಕೋಬೋದು. ಶೌಚ, ಸಂತೋಷ, ಸ್ವಾಧ್ಯಾಯ, ತಪಸ್ಸು. ಈ ತಪಸ್ಸಿನ ನೀವು ಗೆದ್ದಾಗ ನಿಮ್ಮ ಇಷ್ಟ ದೇವರ ಶಕ್ತಿ ನಿಮಗೆ ಕನೆಕ್ಟ್ ಆಗಿ, ಕಂದ ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತೆ, ನಿನ್ನ ಮುಂದೆ ಹೋಗುವಂಥ ಎನರ್ಜಿ ಬರುತ್ತೆ. ಅದಕ್ಕೆ ಯೂನಿವರ್ಸಲ್ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತಾರೆ, ಮ್ಯಾಕ್ರೋ ಕಾಸ್ಮಿಕ್ ಎನರ್ಜಿ. ಈ ವಿಶ್ವದಲ್ಲಿರುವ ಎಲ್ಲರೂ, ನಾವೆಲ್ಲರೂ ಆ ಮ್ಯಾಕ್ರೋ ಕಾಸ್ಮಿಕ್ ಎನರ್ಜಿಯಿಂದಲೇ ಬದುಕಿರೋದು. ಆ ಮ್ಯಾಕ್ರೋ ಕಾಸ್ಮಿಕ್ ಎನರ್ಜಿಯನ್ನೇ ಪರಮಾತ್ಮ, ದೈವ, ದೇವರು ಅಂತ ಹೇಳ್ತಾರೆ. ಹಾಗಾಗಿ ಆ ಶಕ್ತಿಗಳನ್ನು ನಾವು ಪಡ್ಕೋಬೇಕಂದ್ರೆ ಅಷ್ಟಾಂಗ ಚಕ್ರಯೋಗದಲ್ಲಿ ಯಮ ಮತ್ತು ನಿಯಮಗಳನ್ನು ದಾಟ್ಕೊಂಡಾಗ ನಾವು 100% ಆ ಮಾರ್ಗದಲ್ಲೇ ಹೋಗಿ ಸಕ್ಸಸ್ ಆಗ್ತೀವಿ. ಆ ನಂತರ ಬರೋದು ಬೇರೆ ಭಾಗ, ಅದಕ್ಕೆ ಆಸನಗಳು ಅಂತ ಹೇಳ್ತಾರೆ, ಚಕ್ರ ಆಸನಗಳು ಅಂತ. ಅದನ್ನು ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆದ್ಮೇಲೆ ಅಷ್ಟಾಂಗ ಚಕ್ರಯೋಗ ಇಡೀ ವಿಶ್ವಕ್ಕೆ ಅತ್ಯಂತ ಜಾಗೃತವಾಗಿ ಬೇಕಾಗಿರುವಂಥ ಒಂದು ಶ್ರೇಷ್ಠವಾದ ವಿದ್ಯೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಕಲ್ತ್ಕೊಳ್ಳಿ, ನಿಮ್ಮ ಕುಟುಂಬದಲ್ಲಿ ಸಾಮರಸ್ಯ, ಸಂತೋಷ, ಆನಂದ ಎಲ್ಲವನ್ನೂ ಪಡ್ಕೊಳ್ಳಿಕ್ಕೆ ಇದೊಂದು ರಹದಾರಿ, ರಾಜಮಾರ್ಗ. ಇದರಲ್ಲಿ ರಾಜಯೋಗವೂ ಸಹ ನಮ್ಮ ಕೈಗೂಡುತ್ತೆ. ಅಲ್ಲಿ ಕರ್ಮಯೋಗ ಇದೆ, ಶಾಂತಿಯೋಗ ಇದೆ, ಭಕ್ತಿಯೋಗ ಇದೆ, ಧ್ಯಾನ ಯೋಗ ಇದೆ. ಇದು ರಾಜಯೋಗ. ಜೀವನದಲ್ಲಿ ನೀವು ರಾಜರಂತೆ, ಚಕ್ರವರ್ತಿಗಳಂತೆ ಬಾಳಬೇಕು ಅಂದರೆ ಅಷ್ಟಾಂಗ ಚಕ್ರಯೋಗವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗೆ ಬರುತ್ತಿರೋ ನಂಬರ್ನ ಕಾಲ್ ಮಾಡಿ, ಬನ್ನಿ, ಸಂಪರ್ಕ ಮಾಡಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.